ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಸಂಸೆ ಗ್ರಾಮದ ಜನರ ಬದುಕು ಯಾವ ಮಟ್ಟಕ್ಕಿದೆ? ಗ್ರಾಮದಲ್ಲೇ ಪವರ್ ಪ್ರಾಜೆಕ್ಟ್ ಇದ್ರೂ, ಇಷ್ಟು ಮಳೆ ಇದ್ದು, ನದಿ ಮೈತುಂಬ ಹರಿಯುತ್ತಿದ್ದು, ಭರಪೂರ ವಿದ್ಯುತ್ ಉತ್ಪಾದನೆಯಾಗ್ತಾ ಇದ್ರೂ ಕೂಡ ನಮ್ಮ ತಾಲೂಕಿಗೆ ಅದರ ಉಪಯೋಗವಿಲ್ಲ. ಊಟಕ್ಕಿಲ್ಲದ ಉಪ್ಪಿನಕಾಯಿಯಂತಾಗಿದೆ. 5 ದಿನದಿಂದ ಸಂಸೆ, ಕುದುರೆಮುಖ, ಜಾಂಬ್ಳೆ, ನೆಲ್ಲಿಬೀಡು ಸೇರಿ ಶಿಫ್ಟ್ ವೈಸ್ ದಿನಕ್ಕೆ ಕನಿಷ್ಠ 50ರಿಂದ 60 ಮೊಬೈಲ್ ಚಾರ್ಜ್ ಆಗ್ತಾ ಇದೆ. ಇಲ್ಲಿ ನಮ್ಮ ಸಂಸೆ ಗ್ರಾಮದಲ್ಲೇ SRM power project ಇದೆ. ಇಲ್ಲಿ ಇಷ್ಟೊಂದು ಭರ್ಜರಿ ಮಳೆ ಕೂಡ ಆಗ್ತಿದೆ. ಭದ್ರಾ ನದಿಯಂತೆ ಸೋಮಾವತಿ ನದಿ ಕೂಡ ಮೈತುಂಬಿ ಹರಿಯುತ್ತಿದೆ. ಹೀಗಾಗಿ ಇಲ್ಲಿ ವಿದ್ಯುತ್ ಉತ್ಪಾದನೆ ಆಗ್ತಾ ಇದ್ರೂ ಕೂಡ ಹೊಸ ತಂತ್ರಜ್ಞಾನ ಬಳಸಿಕೊಳ್ಳದ ಕಾರಣ ನಮ್ಮ ಕಳಸ ತಾಲೂಕಿಗೆ ಇದರ ಅಗತ್ಯ ಹೆಚ್ಚಿದೆ. ಆದಷ್ಟು ಬೇಗ ಸರ್ಕಾರ ಹಾಗೂ ನಮ್ಮ ತಾಲೂಕಿನ ಶಾಸಕರು ಇತ್ತ ಕಡೆ ಗಮನ ಹರಿಸಲಿ ಎಂದು ಗ್ರಾಮಸ್ಥರ ಒತ್ತಾಯ.
ಬೋಡ ಕರೆಂಟ್ ಕೇಳ್ತದಾನೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.